ಸ್ನೇಹಿತರೆ, ಅದೊಂದು ರಾಗಿ ಹೊಲ. ಅಲ್ಲಿ ಒಂದು ಹಕ್ಕಿ ತನ್ನ ಮರಿಗಳೊಂದಿಗೆ ಜೀವನ ಮಾಡ್ತಾ ಇತ್ತು. ಹಕ್ಕಿ ಮರಿಗಳಿಗೆ ಬೇಕಾದ ಆಹಾರ ಕೊರತೆ ಇಲ್ಲದೆ ಸಮೃದ್ಧಿಯಾಗಿ ಆ ಹೊಲದಲ್ಲಿ ಅವಕ್ಕೆ ಸಿಗ್ತಾ ಇತ್ತು. ಸಿಗುವಂತ ಸಮೃದ್ಧವಾದ ಆ ಆಹಾರದಿಂದ ಅವು ತುಂಬ ಸಂತೋಷವಾಗಿದ್ದವು. ಒಂದು ದಿನ ಇದ್ದಕ್ಕಿದ್ದಂಗೆ ತಾಯಿ ಹಕ್ಕಿ ಎಲ್ಲೋ ಹೊರಗಡೆ ಹೋಗಿತ್ತು. ಆಗ ಆ ಹೊಲದ ಮಾಲೀಕ ಬಂದು ಅಲ್ಲಿ ಮಾತಾಡ್ತಾನೆ. ಈ ಬಾರಿಯ ಫಸಲು ಉತ್ತಮವಾಗಿ ಬಂದಿದೆ, ನಾವು ನಮ್ಮ ನೆರೆಹೊರೆಯವರನ್ನ ಮತ್ತು ಸ್ನೇಹಿತರನ್ನ ಕರೆದುಕೊಂಡು ಬಂದು ನಾವು ಕಟಾವು ಮಾಡಿ ಸುಗ್ಗಿ ಆಚರಿಸೋಣ ಎಂದು ಮಾತನಾಡಿಕೊಳ್ಳುತ್ತಾರೆ. ಇದನ್ನು ಕೇಳಿದ ಆ ಮರಿಗಳಿಗೆ ಆತಂಕವಾಗುತ್ತದೆ. ತಾಯಿ ಬಂದ ತಕ್ಷಣ ಈ ವಿಚಾರವನ್ನು ತಿಳಿಸಬೇಕೆಂಬ ಮನೋಭಾವದಲ್ಲಿ ಎಲ್ಲ ಹಕ್ಕಿಗಳು, ಹಕ್ಕಿಯ ಮರಿಗಳು ಆತಂಕದಲ್ಲಿದ್ದವು. ಹೊರಗೆ ಹೋಗಿದ್ದ ತಾಯಿಯ ಬರುವಿಕೆಗಾಗಿ ಕಾದಿದ್ದ ಆ ಮರಿಗಳು ತಾಯಿ ಬಂದ ತಕ್ಷಣ ಆ ಮಾಮ ಹೊಲದ ಮಾಲೀಕ ಬಂದಿದ್ದ. ಕೆಲವೇ ದಿನಗಳಲ್ಲಿ ತಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರ ಜೊತೆಗೂಡಿ ಹೊಲವನ್ನು ಒಕ್ಕಣೆ ಮಾಡುತ್ತಾರೆ, ತೆನೆಗಳನ್ನು ಸಂಗ್ರಹಿಸುತ್ತಾರೆ. ನಮ್ಮ ಗೂಡು ಹಾಳಾಗುತ್ತದೆ ಎಂದು ಆತಂಕದಲ್ಲಿ ಆ ಮರಿಗಳು ತಮ್ಮ ತಾಯಿಗೆ ಅಳಲು ತೋಡಿಕೊಂಡವು. ಮಕ್ಕಳ ಅಳಲನ್ನು ಕೇಳಿದ ತಾಯಿ ಹಕ್ಕಿ, ಚಿಂತಿಸಬೇಡಿ, ನೀವು ಸ್ವಚ್ಛಂದವಾಗಿ ಇಲ್ಲಿರುವ ಹಕ್ಕಿಗಳನ್ನು ತಿಂದು ಸಮೃದ್ಧವಾಗಿ ಹಾರಾಡಿ, ಮುಂದೆ ನೋಡೋಣ ಎಂದು ಸಮಾಧಾನಪಡಿಸಿತ್ತು. ಹೀಗೆ ಕೆಲವು ದಿನಗಳು ಕಳೆದ ನಂತರ ಪುನಃ ರೈತ ತನ್ನ ಮಕ್ಕಳೊಂದಿಗೆ ಅಲ್ಲಿಗೆ ಬಂದು, ತೆನೆಗಳು ಬಲಿತಿವೆ, ಹಲವಾರು ತೆನೆಗಳು ನೆಲದಲ್ಲಿ ಬಿದ್ದು ಹಾಳಾಗುತ್ತಿವೆ. ನಾವು ಯಾವುದೇ ಸಂಬಂಧಿಕರು ಹಾಗೂ ನೆಂಟರನ್ನು ಕಾಯುವುದು ಬೇಡ. ನಾಳೆ ನಮ್ಮ ಮನೆಯಲ್ಲಿರುವ ಕುಡುಗೋಲನ್ನು ಪ್ರತಿಯೊಬ್ಬರು ತನ್ನಿ, ಹೊಲವನ್ನು ಕಟಾವು ಮಾಡೋಣ, ಈ ತೆನೆಗಳನ್ನು ಸಂಗ್ರಹಿಸೋಣ ಎಂದು ಮಾತನಾಡಿದರು. ಇದನ್ನು ಕೇಳಿದ ಆ ಮರಿಗಳಿಗೆ ಆತಂಕ ಹೆಚ್ಚಾಯಿತು. ತಾಯಿ ಬಂದಾಗ ತಕ್ಷಣ ಆ ಮರಿಗಳು ತಾಯಿಯ ಬಳಿಯೇ ಹೋಗಿ, ಅಮ್ಮ, ಈಗ ತುಂಬ ಅಪಾಯ ಕಾದಿದೆ, ಅವರುಗಳು ನಾಳೆ ಹೊಲವನ್ನು ಕಟಾವು ಮಾಡಲು ಬರುತ್ತಿದ್ದಾರೆ ಎಂದು ಆತಂಕವನ್ನು ವ್ಯಕ್ತಪಡಿಸಿದವು. ಈ ಮರಿಗಳ ಆತಂಕವ ಮತ್ತೆ ಆ ಮಾತನ್ನು ಕೇಳಿ ತಾಯಿ ಗಾಬರಿಗೊಂಡಳು. ಇನ್ನು ನಾವು ಎಚ್ಚರದಿಂದಿರಬೇಕು, ಏಕೆಂದರೆ ಸಂಬಂಧಿಕರು ಸ್ನೇಹಿತರನ್ನು ನಂಬಿಕೊಂಡು ರೈತ ಇದುವರೆಗೂ ಕಾಯುತ್ತಿದ್ದ. ತಾನೇ ತನ್ನ ಕೆಲಸವನ್ನು ಮಾಡಲು ಮುಂದಾಗಿದ್ದಾನೆ ಎಂದರೆ ಆತ ನಿಜವಾಗಿಯೂ ಕೂಡ ಹೊಲವನ್ನು ಕಟಾವು ಮಾಡುತ್ತಾನೆ. ಆ ಹೊಲದಲ್ಲಿ ಇರುವ ಬೆಳೆಯನ್ನು ಸಂಗ್ರಹಿಸುವಾಗ ನಮ್ಮ ಗೂಡು ನಾಶವಾಗುತ್ತದೆ. ನಾವು ಅವರ ಕೈಗೆ ಸಿಕ್ಕರೆ ನಮ್ಮನ್ನು ಕೊಲ್ಲುತ್ತಾರೆ, ತಕ್ಷಣ ಹೊರಡಿ ಎಂದು ಬೇರೆ ಕಡೆ ಮತ್ತೊಂದು ಗೂಡನ್ನು ಕಟ್ಟಿಕೊಂಡು ತಮ್ಮ ಬದುಕು ಸಾಗಿಸಲು ಮುಂದಾದವು. ಬಂಧುಗಳೇ, ಈ ಕಥೆಯಿಂದ ನಿಮಗೇನಾದರೂ ನೀತಿ ತಿಳಿದಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ.